ಸೌಂದರ್ಯದಾಲಯ ಬರಿ ದ್ವಂದ್ವವೇನಲ್ಲ, ದ್ವಂದ್ವದೊಳಗನುವು ಅದು ಪರಿಮಾಣದುಚಿತ. ಸಂಧಾನ ರೀತಿಯದು ಸಹಕಾರ ನೀತಿಯದು, ಸಂದರ್ಭ ಸಹಜತೆಯು ಮಂಕುತಿಮ್ಮ. ನಾವು ನಿನ್ನೆಯ ಕಗ್ಗದಲ್ಲಿ ನೋಡಿದ್ವಿ, ಈ ದ್ವಂದ್ವಗಳಲ್ಲೂ ಕೂಡ ಒಂದು ಒಳ್ಳೆ ಸೌಂದರ್ಯ ಇದೆ ಅಂತ ನೋಡ್ತಾ ಇದ್ವಿ. ಹಾಗಂತ ಎಲ್ಲ ದ್ವಂದ್ವಗಳಲ್ಲೂ ಸೌಂದರ್ಯ ಇದೆಯಾ? ಇಲ್ಲ. ಯಾವಾಗ ದ್ವಂದ್ವಗಳಲ್ಲಿ ಒಂದು ಸಮನ್ವಯ ಇರುತ್ತೆ ಆಗ ಮಾತ್ರ ಸೌಂದರ್ಯ ಇರುತ್ತೆ.
ಹ್ಮ್.
ಉದಾಹರಣೆಗೆ ಶಕ್ತಿ ಮತ್ತು ಯುಕ್ತಿ ಎರಡು ಬೇರೆ ಬೇರೆನೆ, ಅಂದ್ರೆ ಒಂದಕ್ಕೊಂದು ವಿರುದ್ಧನೆ. ಆದ್ರೆ ಶಕ್ತಿ ಮತ್ತು ಯುಕ್ತಿ ಎರಡು ಒಟ್ಟಿಗೆ ಪ್ರಕಟಗೊಳ್ಬೇಕು. ಹೇಗೆ? ಒಂದಕ್ಕೊಂದು ಅನುಸಂಧಾನವಾಗಿರ್ಬೇಕು, ಒಂದಕ್ಕೊಂದು ಸಹಕಾರಯುತವಾಗಿರ್ಬೇಕು. ಆಗ ಅದು ತುಂಬಾ ಚೆನ್ನಾಗಿ ಪ್ರಕಟೀಕರಣಗೊಳ್ಳುತ್ತೆ. ಅದು ಒಂದು ಒಳ್ಳೆ ಅದ್ಭುತ ಸೌಂದರ್ಯ ಕೂಡ ಆಗುತ್ತೆ. ಹೇಳ್ತಾರೆ ಇವನ ಹತ್ರ ಶಕ್ತಿನೂ ಇದೆ ಯುಕ್ತಿನೂ ಇದ್ರೆ ಅದು ಒಬ್ಬ ಪರ್ಫೆಕ್ಟ್ ಮ್ಯಾನ್ ಅಂತ ಹೇಳ್ತಾರೆ.
ಹ್ಮ್.
ಹೀಗಿದ್ದಾಗ ಮಾತ್ರ ಅದು ಹೀಗೆ ದ್ವಂದ್ವಗಳು ಎರಡು ಸಹಕಾರ ಸಮನ್ವಯ ಇದ್ದಾಗ ಮಾತ್ರ ಅದು ನಿಜವಾದ ಸೌಂದರ್ಯ ಅಂತ ಇಲ್ಲಿ ಹೇಳ್ತಾರೆ. ನಮಸ್ಕಾರಗಳು.
ನಮಸ್ಕಾರಗಳು.